ಎಲ್ಲಾನು ಕರೆಸಿ ಮಾತಾಡಿದ್ದೆ. ನಾನು ಸುಮಾರಷ್ಟು ಹಳ್ಳಿಗಳೆಲ್ಲ ಓಡಾಡಿದ್ದೇನೆ. ಆದ್ರೆ ಇಷ್ಟು ಅದ್ಭುತವಾಗಿ, ಇಷ್ಟು ಒಳ್ಳೆ ರೀತಿಯಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂವನ್ನು ಸುಸಜ್ಜಿತವಾಗಿ ಕಟ್ಟಿರ್ತಕ್ಕಂಥದ್ದು ನಮ್ಮ ಗಾಂಧಿನಗರದ ಆ ಭೀಮಗರ್ಜನೆ ಸಂಘಟನೆ ಹುಡುಗರು ಮತ್ತೆ ಗಾಂಧಿನಗರದ ಸಂದೀಪ್, ಕುಮಾರ್ ಇವರೆಲ್ಲ ಸೇರ್ಕೊಂಡು ಎಲ್ಲರೂ ಒಟ್ಟಾರೆಯಾಗಿ ಏನ್ ಮಾಡಿದ್ದಾರೆ, ಅದಕ್ಕೆ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳೆಲ್ಲ ಸಲ್ಲಿಸ್ತಾ ಇದ್ದೀನಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಘೋಷಣೆಯನ್ನ ಕೊಟ್ಟಿದ್ದಾರೆ, ಶಿಕ್ಷಣ, ಸಂಘಟನೆ, ಹೋರಾಟ. ಆ ಶಿಕ್ಷಣದಿಂದ ಮತ್ತೆ ಸಂಘಟನೆಯಿಂದ ಹೋರಾಟದ ಮೂಲಕವಾಗಿ ಅವರು ಸ್ಟ್ಯಾಚ್ಯೂ ಅನ್ನು ಇನಾಗ್ರೇಷನ್ ಮಾಡೋ ಲೆವೆಲ್ಗೆ ಇವತ್ತು ಬಂದಿದೆ ಅನ್ನೋದಕ್ಕೆ ನನಗೊಂದು ಅವ್ರು ಏನು ಅವತ್ತು ದಾರಿ ದೀಪ ಕೊಟ್ಟಿದ್ರು, ಹೋರಾಟಗಳಿಂದಾನೇ ಎಲ್ಲ ಬಗೆಹರಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ, ಏನಾದ್ರೂ ಸಮಸ್ಯೆಗಳಿದೆ ಅದು ಹೋರಾಟದಿಂದಾನೇ ಬಗೆಹರಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದನ್ನ ಏನು ದಾರಿ ಅವ್ರ ಘೋಷಣೆಯನ್ನು ಕೊಟ್ಟಿದ್ರು, ಆ ಘೋಷಣೆಗೆ ಪೂರಕವಾಗಿನೇ ಇವತ್ತು ಅವರ ಸ್ಟ್ಯಾಚ್ಯೂನು ಸಹ ಇನಾಗ್ರೇಷನ್ ರಾತ್ರೋರಾತ್ರಿ ಒಂದು ನಿರ್ಧಾರಕ್ಕೆ ಬಂದು ಈ ಒಂದು ತೀರ್ಮಾನದ ಪ್ರಕಾರವಾಗಿ ಅವರು ಯಶಸ್ವಿ ಆಗಿದ್ದಾರೆ. ಅವರ ಒಗ್ಗಟ್ಟಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೇಳುವಂಥದ್ದು, ಯಾರು ಈ ಸ್ಟ್ಯಾಚ್ಯೂಗೆ ವಿರೋಧ ಮಾಡಿದ್ರು ಅವರು ನಮ್ಮ ಹುಡುಗರೇನೆ, ಮತ್ತೆ ಯಾರು ಇದ್ರ ಪರವಾಗಿರೋರು ಅವರು ನಮ್ಮ ಹುಡುಗರೇನೆ. ಬೇರೆ ಬೇರೆ ವೈಯಕ್ತಿಕ ವಿಷಯಗಳಿಂದ ಅರ್ಜಿಗಳನ್ನ ಕೊಟ್ಟಿರ್ಬೋದು, ಅದಕ್ಕೆ ನೀವು ಯಾರನ್ನೂ ತಪ್ಪಾಗಿ ಅರ್ಥೈಸ್ಕೊಂಡು ಆ ಬೇರೆ ಆಗುವಂಥದ್ದು ಬೇಡ. ಗಾಂಧಿನಗರದ ಸಮಸ್ತ ಯುವಕರು ಎಲ್ಲ ಒಗ್ಗಟ್ಟಾಗಿರ್ಬೇಕನ್ನುವಂಥದ್ದೇ ನನ್ಗಿರ್ತಕ್ಕಂಥ ಇಂಟ್ರೆಸ್ಟು. ಅದನ್ನೇ ನಾನು ಕೆಲವು ಹುಡುಗರನ್ನ ನಾನು ಬೆಳಗ್ಗೆ ನಮ್ಮ ಮನೆಗೆ ಕರೆಸಿ ಸುಮಾರು ಒಂದು ಗಂಟೆ ಕಾಲ ನಾನು ಚರ್ಚೆಯನ್ನು ಮಾಡಿದೆ. ಇದೆಲ್ಲ ಆಗ್ಬಾರ್ದು, ಹಿಂದೆ ಏನಿತ್ತು ಒಗ್ಗಟ್ಟು ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟಿದೆ. ಆಕ್ಚುಲಿ ಈ ಜಾಗ ನೋಡಿದ್ರೆ ನನಗೆ ಸುಮಾರು ಸಾರಿ ಈ ಬೀದಿ ಬಿಟ್ಬಿಟ್ಟು ಮೇಲೆ ಬೀದಿಯಲ್ಲಿ ಹೋಗ್ತಾ ಇದ್ದೆ. ಕಷ್ಟಪಟ್ಟು ಸುಮಾರು ಬಾಧೆ ಪಟ್ಟು ನಗರಸಭೆಯಿಂದ ಅನುದಾನ ತಗೊಂಬಂದು ಈ ಆಸ್ಪತ್ರೆಯನ್ನ ಕಟ್ಸಿದ್ದು. ಡ್ಯೂಟಿ ಖಾದರ್ ಇದ್ದಾಗ ಅದನ್ನ ಅರ್ಬನ್ ಪ್ರೈಮರಿ ಹೆಲ್ತ್ ಸೆಂಟರ್ ಅಂತ ನಾನು ನನ್ನ ಪೀರಿಯಡ್ ಅಲ್ಲಿ ನಾನು ಮಾಡಿಸ್ದೆ. ಅದು ಎಷ್ಟು ಹೇಳಿದ್ರು ಅಲ್ಲಿ ಕಸ ನಿಲ್ತಾ ಇರಲಿಲ್ಲ. ದಿನಾ ಫೋನ್ಗಳು, ಕುಮಾರ್ ಅಂತೂ ಏನಣ್ಣ ನಮ್ಮ ಅಂಗಡಿಗೆ ಬರ್ತದೆ ಇದೆಲ್ಲ ಪೇಪರ್ಗಳು ಅಂತ ಜಗಳ ಮಾಡೋನು ಈ ಬೀದಿಗೆ ಬಂದ್ರೆ. ಆದ್ರೆ ತಪ್ಪಿಸ್ಲಿಕ್ಕೆ ಇದೊಂದು ಒಳ್ಳೆ ಅವಕಾಶ ಮತ್ತು ವಿಧಾನವನ್ನ ಅವ್ರು ಅಳವಡಿಸ್ಕೊಂಡಿದ್ದಾರೆ. ಸ್ವಚ್ಛತೆ ಕಾಪಾಡ್ತಾರೆ. ಮೊದಲನೇದಾಗಿ ಇಲ್ಲಿ ಆಸ್ಪತ್ರೆ ಇರ್ತದೆ, ಸ್ವಚ್ಛತೆ ಇಟ್ಕೊಂಡ್ರೆ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಪೇಷಂಟ್ಸ್ಗೂ ಅದು ಒಳ್ಳೇದಾಗುತ್ತೆ. ಡಾಕ್ಟ್ರು ಸುಮಾರು ಸರಿ ನಂಗೆ ಹೇಳೋರು, ಈ ಕಸನ ಏನಾದ್ರು ಮಾಡಿ ಸರ್ ಅಂತ ಹೇಳ್ಬಿಟ್ಟಿದೆ. ಆದ್ರೆ ಇವತ್ತು ಕಸ ಬೀಳೋದಕ್ಕಾಗೋದಿಲ್ಲ. ಆ ಥರ ಅವಕಾಶವನ್ನ ನಮ್ಮ ಹುಡುಗರು ಎಲ್ಲರೂ ಸೇರ್ಕೊಂಡು ಮಾಡಿದ್ದಾರೆ. ಆ ಜೊತೆಗೆ ಇವತ್ತು ಅಂಬೇಡ್ಕರ್ ಸಿದ್ಧಾಂತವನ್ನ, ಈಗ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಡುವಂಥದ್ದು ಒಳ್ಳೇದೇ, ಆದ್ರೆ ಅವರ ಅಳವಡಿಸ್ಕೊಂಡ್ರಂತ ಅವ್ರ ಬದುಕಿನಲ್ಲಿ ಅವ್ರ ಹೋರಾಟದ ಬದುಕನ್ನು ಹೆಂಗ್ ಅಳವಡಿಸ್ಕೊಂಡ್ರು ನಮ್ಮ ಯುವಕರು ಅದೇ ರೀತಿ ಅಳವಡಿಸ್ಕೋಬೇಕಾಗ್ತದೆ, ಒಗ್ಗಟ್ಟಿನಿಂದ ಇರ್ಬೇಕಾಗ್ತದೆ. ಎಲ್ಲ ಯುವಕರು ಗಾಂಧಿನಗರದವರು ಒಂದ ಒಂದಾಗಿ ಹೋದ್ರಾಗ ಮಾತ್ರ ನಮ್ಗಿರ್ತಕ್ಕಂಥ ಸಮಸ್ಯೆಗಳು ಬಗೆಹರಿಸ್ಕೊಳ್ಳಿಕ್ಕೆ ಸಾಧ್ಯತೆ ಆಗುತ್ತೆ ಅನ್ನೋದನ್ನ ಹೇಳಿ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ನಿಮ್ಗೆಲ್ರಿಗೂ ನಾನು ಮಾತನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.